ಎಲ್ರಿಗೂ ನಮಸ್ಕಾರ. ಸೊ ಮೊನ್ನೆ ಒಂದು ಟ್ವೀಟ್ ನೋಡಿದೆ, ನಿನ್ನೆ ಸಂಜೆ, ಕ್ಷಮಿಸಿ. ರಾಮ್ ಗೋಪಾಲ್ ಕರ್ಮ, ಸಾರಿ ರಾಮ್ ಗೋಪಾಲ್ ಕರ್ಮನೇ ನೀವು ಬಿಡಿ. ಸೊ ನೀವು ಹೇಳಿದ್ದೀರಾ ಕರ್ನಾಟಕ ಕನ್ನಡಿಗರಿಗೆ ಸ್ವಾಭಿಮಾನ ಇಲ್ಲ ಅಂತ. ಸೊ ಕರೆಕ್ಟಾಗಿ ಒಂದು ವರ್ಷದಿಂದ ಕನ್ನಡ ಸಿನಿಮಾ ಮಾಡಕ್ಕೆ ತಾವು ಬಂದಿದ್ರಿ. ಸೊ ನಿಮಗೆ ಅದು ನೆನಪಿರಬೇಕು. ಅದಕ್ಕೂ ಮುಂಚೆ ನಿಮ್ಮ ಹಿನ್ನೆಲೆ ಹೇಳೋದಾದ್ರೆ ಬಹಳ ಕಾಂಟ್ರವರ್ಷಿಯಲ್ ಟ್ವೀಟ್ಸ್ಗಳನ್ನೇ ಮಾಡಿದಂಥವ್ರು. ನಿಮ್ಮ ನಿರ್ದೇಶನನ ಈಗಲೂ ಸಿನಿಮಾನ ಮೆಚ್ಕೊಂಡಿದ್ವಿ ಕನ್ನಡಿಗರು, ಬಹಳ ಸಂತೋಷ ಇದೆ. ಆದರೆ ನೀವು ಕೆಲವು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಸ್ಗಳೇ ಕೊಡ್ತಾ ಬಂದಿದ್ದೀರಾ. ಅದಕ್ಕೊಂದು ಬೆಸ್ಟ್ ತಾಜಾ ಉದಾಹರಣೆ ಅಂದ್ರೆ ಎಲ್ಲಾ ಪ್ರಪ ಭಾರತದ ಎಲ್ಲಾ ಹೆಂಗಸು ಸನ್ನಿ ಲಿಯೋನ್ ಥರನೇ ಇರಬೇಕು ಅಂತ. ನಿಮಗೂ ಹೆಂಡತಿ ಮಗಳಿದ್ದಾರೆ, ನಿಮ್ಮ ಹೆಂಡತಿನೂ ಸನ್ನಿ ಲಿಯೋನ್ ಥರನೇ ಇರ್ಲಿ ಅಂತ ನಾನು ನೀವು ಹೇಳಿರೋ ಪ್ರಕಾರ ಹೇಳಿದ್ಮೇಲೆ ನೀವೇ ಹೇಳಿರೋದು, ನೀವು ಹೇಳಿರೋದನ್ನ ಉಲ್ಲೇಖಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲಾ ಹೆಂಗಸರು ಸನ್ನಿ ಲಿಯೋನ್ ಥರನೇ ಇರಬೇಕು, ಸುಖವಾಗಿರ್ಬೇಕು ಅಂತ ಆಸೆ ಪಡೋದು. ನಿಮ್ಮ ಹೆಂಡತಿ ಮತ್ತೆ ನಿಮ್ಮ ಮಗಳು ಏನಾರು ಇದ್ರೆ ಅವರು ಸನ್ನಿ ಲಿಯೋನ್ ಥರನೇ ಇರ್ಲಿ. ಸೊ ನಾನು ಹಾರೈಸ್ತೀನಿ, ನಿಮ್ಮ ಮಾತನ್ನ ನಾನು ನಿಮ್ಗೆ ಉಲ್ಲೇಖಿಸ್ತಾ ಇದ್ದೀನಿ ಅಷ್ಟೇನೆ. ಇನ್ನು ಎರಡನೇದು, ಅದು ನಿಮ್ಮ ವೈಯಕ್ತಿಕ ವಿಚಾರ. ನೀವು ಆದ್ರೆ ನೀವೇ ಹೇಳಿದ್ರಿ Bahubali ಸಿನಿಮಾ ನೋಡದೇ ಇರೋರು ಹುಚ್ಚರು ಅಂತ. ಸೊ Bahubali ಸಿನಿಮಾ ಗೆಲ್ಸಿದ್ರೆ ಕನ್ನಡಿಗರಿಗೆ ಸ್ವಾಭಿಮಾನ ಇಲ್ಲ ಅಂತ ಹೇಳಿದಿರ. ಸೊ ನೀವು ಯಾಕೆ ತಲಾಟೆ ತಿಮ್ಮರಾಜು ತಂಗಿ ಗಂಡ ಆಡ್ದಂಗೆ ಆಡ್ತೀರಾ ಅಂತ ನಂಗೆ ಗೊತ್ತಾಯ್ತಾ ಇಲ್ಲ ರಾಮ್ ಗೋಪಾಲ್ ಕರ್ಮ ಅವರೇ. ಸೊ ನಿಮ್ಮ ಮೇಲೆ ಒಂದು ಅಭಿಮಾನ ಇಟ್ಕೊಂಡು ಕನ್ನಡದಲ್ಲಿ ಒಬ್ಬ ಪ್ರೊಡ್ಯೂಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ಕನ್ನಡ ಕನ್ನಡ ಸಿನಿಮಾಗಳು ಇನ್ನೊಂದ್ಸಲ ನೀವು ಕರ್ನಾಟಕ ಕಾಲಿಡಕ್ಕಾಗತ್ತಾ ಅಂತ ಯೋಚನೆ ಮಾಡಿ ಮಾಡ್ಬೇಕು. ಒಬ್ರು ಹೇಳಿದಕ್ಕೆ ಈಗ ಆಲ್ರೆಡಿ ಒಂದು ಸಿನಿಮಾ ಬ್ಯಾನ್ ಆಗೋ ಹಂತಕ್ಕೆ ಹೋಗಿತ್ತು ಅಂತ ನಿಮಗೂ ಗೊತ್ತಿದೆ. ಸೊ ಈಗ ಅದೇ ಸಿನಿಮಾ ಬಗ್ಗೆ ಸಪೋರ್ಟ್ ಮಾಡೋದಂತ ಪುಣ್ಯಾತ್ಮ ನೀವು ನೆಕ್ಸ್ಟ್ ಕರ್ನಾಟಕಕ್ಕೆ ಬರೋ ಯಾವ ನೈತಿಕತೆ ನಿಮ್ಗಿಲ್ಲ ಅಂತ ಅನ್ಕೊಳ್ತೇನೆ. ಸಿನಿಮಾ ಮಾಡೋದು ದೂರ ಮಾತು, ನೀವು ಕರ್ನಾಟಕಕ್ಕೆ ಬರೋ ಯಾವ ರೈಟ್ಸು ನಿಮ್ಗಿಲ್ಲ. ಸೊ ಹೀಗೆಲ್ಲ ಮಾತಾಡಬೇಡಿ. ಒಂದು ಹಂತದ ತನಕ ನಿಮ್ಮನ್ನ ಗೌರವಿಸ್ಬೋದು. ಸೊ ನೀವು ಈ ತರ ತಲೆಕೆಟ್ಟ ಸ್ಟೇಟ್ಮೆಂಟ್ಗಳೆಲ್ಲ ದಯವಿಟ್ಟು ಕೊಡಬೇಡಿ ರಾಮ್ ಗೋಪಾಲ್ ಕರ್ಮ ಅವರೇ. ಒಬ್ಬರ ಭಾವನೆಗಳಿಗೆ ಒಂದು ರಾಜ್ಯ ಆರು ಏಳು ಕೋಟಿಗೂ ಹೆಚ್ಚು ಜನ ಇರುವಂತವ್ರ ಭಾವನೆಗಳನ್ನ ಕೆರಳಿಸುವಂತ ಪ್ರಯತ್ನ ಮಾಡಬೇಡಿ. ಸೊ ನಿಮ್ಮ ಇತಿಮಿತಿಯಲ್ಲಿ ನೀವಿದ್ರೆ ಉತ್ತಮ. ಜೊತೆಗೆ ಹ್ಮ್ ನೀವು ಟ್ವೀಟ್ ಮಾಡ್ಬೇಕಾದ್ರೆ ಯಾವಾಗ್ಲೂ ಅಷ್ಟೇ, ಆದಷ್ಟು ನೀವು ಯಾವಾಗ್ಲೂ ನೆಗೆಟಿವ್ಸ್ ಮತ್ತೆ ತುಂಬಾ ಡಿಸ್ಟರ್ಬ್ ಮಾಡೋದನ್ನೇ ನೋಡ್ತೀರಾ, ಯಾಕೆ ನಿಮ್ ಟ್ವೀಟ್ಸ್ ಅಲ್ಲಿ ಅದು ಕಾಣಿಸ್ತಾ ಹೋಗುತ್ತೆ. ಸೊ ಅದು ನಿಮ್ಮ ತಿಕ್ಕಲ್ತನ ಆದ್ರೆ ನಿಮ್ ತಿಕ್ಕಲ್ತನ ನಿಮ್ಮಲ್ಲೇ ಇಟ್ಕೊಳ್ಳಿ. ಆದ್ರೆ ನಮ್ಮ ಕನ್ನಡಿಗರ ವಿಚಾರಕ್ಕೆ ದಯವಿಟ್ಟು ಬರಬೇಡಿ. ನಿಮ್ಮಲ್ಲೊಂದು ಮೊದಲು ಒಂದ್ಸಲ ಹೇಳ್ತೀವಿ, ಎರಡನೇ ಸಲ ಆಗ್ರಹಿಸ್ತೀವಿ, ಮೂರನೇ ಸಲ ನೀವು ಕರ್ನಾಟಕಕ್ಕೆ ಬರೋ ನೈತಿಕತೆ ಇಲ್ಲ ಅಂತ ಹೇಳ್ತಾ ಇದೀವಿ. ಸೊ ಇನ್ನೊಂದ್ಸಲ ನಿಮ್ಮ ಹೇಳಿಕೆಗೆ ದಯವಿಟ್ಟು ಕ್ಷಮೆ ಕೇಳಿ ಕನ್ನಡಿಗರನ್ನ. ಸೊ ಇನ್ನೊಂದ್ಸಲ ಆ ಹುಚ್ಚುಚ್ಚಂಗೆಲ್ಲ ಆಡಬೇಡಿ ನೀವು. ಸೊ ಒಂದ್ ಹಂತ ತನಕ ಗೌರವಿಸ್ಬೋದು ನಿಮ್ನ. ನಿಮ್ಮ ನೀವೇನ್ ಸಾಧನೆ ಮಾಡಿದ್ರೆ ಅದೆಲ್ಲ ಕಳ್ಕೊಳ್ತೀರ ಅಷ್ಟೇ ಇಂಥ ತಲೆಕೆಟ್ಟ ಸ್ಟೇಟ್ಮೆಂಟ್ಗಳು ಕೊಡೋದ್ರಿಂದ. ಸೊ ಕನ್ನಡಿಗರಿಗೆ ಸ್ವಾಭಿಮಾನ ಇಲ್ಲ ಅದು ಇದು ಅಂತೆಲ್ಲ ಹೇಳೋಕ್ಕೂ ಮುಂಚೆ ಸ್ವಲ್ಪ ಹುಷಾರಾಗಿ ಮಿಸ್ಟರ್ ರಾಮ್ ಗೋಪಾಲ್ ಕರ್ಮ, ನೀವು ಹುಟ್ಟಿರೋದೇ ದೊಡ್ಡ ಕರ್ಮ, ಭಾರತಕ್ಕೆ ದೊಡ್ಡ ಕರ್ಮ ನೀವು. ಸೊ ಅದು ಹೆಂಗೆ ಅಂತ ನೀವು ಹುಟ್ಟುಬಿಟ್ರಿ ಅದು ಈಗಲೂ ಯಕ್ಷ ಪ್ರಶ್ನೆ ಆಗಿದೆ ನಮ್ಗೆ, ತಲೆಕೆಟ್ಟೋಗ್ಬಿಟ್ಟಿದೆ. ಸೊ ಆದ್ರಿಂದ ಇನ್ನೊಂದ್ಸಲನಾರು ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅಂಡ್ ಮೋಸ್ಟ್ ನನಗೆ ಬಹಳ ಬೇಸರ ಅನ್ಸಿದ್ದು ಸ್ಪೆಷಲಿ ಇಂಥ ಒಂದು ಹೇಳಿಕೆಗಳು ನೀವು ಪಬ್ಲಿಕಲ್ಲಿ ಹರಿಬಿಡ್ತಿರ್ಲಿಲ್ಲ, ನಿಮ್ಮ ಮನ್ಸಲ್ಲಿ ಏನಾದ್ರು ಇಟ್ಕೊಳ್ತಿರೋ ಪಬ್ಲಿಕಲ್ಲಿ ಹರಿಬಿಟ್ಟು ಕೋಟ್ಯಾಂತರ ಜನರ ಭಾವನೆನ ಕೆರಳಿಸೋದಿದೆಯಲ್ಲ, ಅದು ಇನ್ನೊಂದಿಷ್ಟು ತಪ್ಪು ರಾಮ್ ಗೋಪಾಲ್ ಕರ್ಮ ಅವರೇ. ಸೊ ಇನ್ನೊಂದ್ಸಲ ನೀವು ಕರ್ನಾಟಕಕ್ಕೆ ಬರಬೇಡಿ. ಕರ್ನಾಟಕಕ್ಕೆ ಬಂದ್ರೆ ಕಸ್ಪರ್ ತಗೊಂಡು ಹೊಡಿತಾರೆ ನಮ್ಮ ಕನ್ನಡಿಗರು ನಿಮಗೆ. ಸೊ ಆ ತರ ಆಗತ್ತೆ ನೀವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡು. ನೀವೇ ಅಲ್ವಾ ಹೇಳಿದ್ದು last one month before Bahubali cinema ನೋಡದೇ ಇದ್ರೆ ಅವ್ರು ಹುಚ್ಚರು, ಸೊ ನೋಡದೇ ಇದ್ದವ್ರಿಗೆ ಕಲೆ ಅಭಿರುಚಿ ಇಲ್ಲ ಹಾಗೆ ಹೇಗೆ ಅಂತ. ಸೊ ಗೆಲ್ಸಿದ್ರ ಕನ್ನಡಿಗರು ಅಂತ ಹೇಳ್ತಾರೆ. ನೋಡಿ ಅಂತ ಹೇಳೋದು ನೀವೇ, ಗೆಲ್ಸಿದ್ರ ಅಂತ ಪುನಃ ಬೊಗಳೋದು ನೀವು. ಯಾಕೆ ಹಿಂಗಾಗ್ಬಿಟ್ಟಿದ್ದೀರಾ? ನಿಮ್ಗೆಲ್ಲ ತಲೆಕೆಟ್ಟೋಗ್ಬಿಟ್ಟೈತೆ ಅನ್ಸುತ್ತೆ. ಯಾಕೆ ಹಿಂಗಾಗ್ಬಿಟ್ರಿ ರಾಮ್ ಗೋಪಾಲ್ ಕರ್ಮ? ನೆಕ್ಸ್ಟು ಸೊ ಬರೀ ವಿವಾದಾತ್ಮಕ ಟ್ವೀಟ್ ಮಾಡೋದಲ್ಲ, ಒಂದಿಷ್ಟು ಸಾಮಾಜಿಕ ಬದ್ಧತೆ ಬೆಳೆಸ್ಕೊಳ್ಳಿ. ಯಾಕೆಂದ್ರೆ ನೀವೊಬ್ಬ ಜನಪ್ರಿಯ ವ್ಯಕ್ತಿ, ನಿಮ್ಮನ್ನ ಫಾಲೋ ಮಾಡೋರು ನಿಮ್ಮನ್ನ ನೋಡೋರು ಇರ್ತಾರೆ. ಸೊ ಇಂಥ ತಲೆಕೆಟ್ಟಂಗೆಲ್ಲ ಇನ್ಮೇಲೆ ಆಡಬೇಡಿ ರಾಮ್ ಗೋಪಾಲ್ ಕರ್ಮ. ನಿಮ್ ನೋಡಿದ್ರೆ ನಂಗೆ ಅಯ್ಯೋ ಪಾಪ ಅನ್ಸುತ್ತೆ. ಯಾಕೆ ನೆಕ್ಸ್ಟ್ ಏನ ಕರ್ನಾಟಕ ಮಿಸ್ ಆಗೇನಾರು ಬಂದ್ಬಿಟ್ರೆ ನಿಮ್ನ ಖಂಡಿತ ನಿಮ್ನ ಬಂದಿದ್ದೀರನ್ನ ಯಾವ ಕೂರ್ಗೂ ಸಿಗಲ್ಲ, ಎಲ್ಲರೂ ಊತಾಕ್ಬಿಡ್ತಾರೆ ಜನ ನಮ್ ಕನ್ನಡದವರು. ಸೊ ಇನ್ನೊಂದ್ಸಲ ಬರುವಂತ ತಪ್ಪು ಮಾಡಬೇಡಿ ಅಂತ ಈ ಮೂಲಕ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಜೊತೆಗೆ ಹೇಳ್ತಾನು ಇದ್ದೀನಿ. ಸೊ ಹೇಳಿದ್ದನ್ನ ಕೇಳಿ ರಾಮ್ ಗೋಪಾಲ್ ಕರ್ಮ, ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ. ಯಾಕೆಂದ್ರೆ ಸನ್ನಿ ಲಿಯೋನ್ ಬಗ್ಗೆ ನೀವು ಹೇಳದಂತ ಪುಣ್ಯಾತ್ಮ ನೀವು. ಸೊ ಭಾರತದ ಎಲ್ಲಾ ಹೆಂಗಸರು ಹಂಗಿರ್ಬೇಕು ಅಂತ ನಾನು ಫೈನಲಿ ಇನ್ನೊಂದ್ಸಲ ಮತ್ತೆ ರಿಪೀಟ್ ಮಾಡ್ತೀನಿ. ನಿಮ್ ಹೆಂಡತಿ ಮತ್ತೆ ನಿಮ್ಮ ಮಗಳು ಸನ್ನಿ ಲಿಯೋನ್ ತರನೇ ನೀವು ಉಲ್ಲೇಖಿಸಿರೋ ರೀತಿ ತರನೇ ಇರ್ಲಿ ಅಂತ ನಾನು ಈ ಮೂಲಕ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಇನ್ಮೇಲಾದ್ರೂ ಆ ದೇವರು ಪುಣ್ಯಾತ್ಮ ಒಳ್ಳೆ ಬುದ್ಧಿ ಕೊಡ್ಲಿ ನಿಮ್ಗೆ, ಒಂದ್ ಚೂರಾದ್ರೂ ಸ್ವಲ್ಪನಾದ್ರೂ ಒಳ್ಳೆ ಬುದ್ಧಿ ಕೊಡ್ಲಿ ಆಮ್ ಅಂತ. ಸೊ ಆದಷ್ಟು ಬೇಗ ಆಮೇಲೆ ಇನ್ನೇನಾದ್ರೂ ಆದ್ರೆ ಆ ನಿಮಗೆ ನಿಮ್ಮನ್ನ ನಾನು ಹುಚ್ಚು ಅಂತ ಹೇಳಲ್ಲ, ಅದೊಂದು ಅಫೆನ್ಸಿವ್ ವರ್ಡು, ಆದ್ರೆ ಹಿಂಗ್ ಹೇಳ್ಬೋದು ನಾನು ನಿಮ್ಮನ್ನ. ನಮ್ಮಲ್ಲಿ ನಿಮಾನ್ಸ್ ಇದೆ. ಸೊ ನರ ದೌರ್ಬಲ್ಯ, ನರರೋಗ ಏನಾರು ನಿಮ್ ತಲೆಕಿಲೆ ಕೆಟ್ಟೋಗಿದ್ರೆ, ಸೊ ಏನಾದ್ರೂ ಸಮಸ್ಯೆ ಇದ್ರೆ ಬನ್ನಿ. ಬೇಕಾದ್ರೂ ನಾನು ಬಿಗ್ ಬಾಸ್ ಗೆದ್ರ ದುಡ್ಡು ಇನ್ನೊಂದು ಹತ್ತು ಲಕ್ಷ ಉಳ್ದೈತೆ, ಹತ್ತಲ್ಲ ಹದಿನೈದು ಲಕ್ಷ ಉಳ್ದೈತೆ, ನಾನೇ ದುಡ್ಡು ಕೊಡ್ತೀನಿ ನಿಮ್ಗೆ. ಹತ್ತು lakh P M relief fund next week ಕೊಡ್ತಾ ಇದ್ದೀನಿ, ಇನ್ನೊಂದಿಷ್ಟು ಉಳಿಸ್ಬಿಟ್ಟು ನಿಮ್ಗೆ ಕೊಡ್ತೀನಿ. ನಿಮ್ ತಲೆ ಸರಿ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಾನು ತಗೊಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ನಿಮ್ಗೆ ಒಳ್ಳೇದಾಗ್ಲಿ ರಾಮ್ ಗೋಪಾಲ್ ಕರ್ಮ. ಇನ್ನೊಂದ್ಸಲ ಕರ್ನಾಟಕಕ್ಕೆ ದಯವಿಟ್ಟು ಬರಬೇಡಿ, ಖಂಡಿತ ಕನ್ನಡಿಗರು ನಿಮ್ಗೆ ನೂತಾಕ್ಬಿಡ್ತಾರೆ. ಹುಚ್ಚುಚ್ಚಂಗೆ ಏನೇನೋ ಮಾತಾಡಬಾರ್ದು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೇದಾಗ್ಲಿ ನಿಮ್ಗೆ ರಾಮ್ ಗೋಪಾಲ್ ಕರ್ಮ ಅವರೇ, ಧನ್ಯವಾದಗಳು. ಸೊ ಇನ್ನೂ ಹೆಚ್ಚು ಕಡೆದಾಗಿ ಇನ್ನೊಂದು ನಾನು ಹೇಳ್ತೀನಿ. ಸೊ ಇನ್ನೂ ಹೆಚ್ಚು ಮೋರ್ ಲೈವ್ ಅಪ್ಡೇಟ್ಸ್ಗೆ ಮತ್ತು ಕನ್ನಡ ಸಿನಿಮಾ ರಿಲೇಟೆಡ್ ಎಲ್ಲ ಅಪ್ಡೇಟ್ಸ್ಗೆ CiniAdda ಡಾಟ್ ಕಾಮ್ಗೆ ವಿಸಿಟ್ ಮಾಡಿ, ಭೇಟಿ ಕೊಡಿ, ನೋಡಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಜೊತೆಗೆ ಇಷ್ಟ ಆದ್ಮೇಲೆ ಶೇರ್ ಮಾಡಿ, ನಿಮ್ಮ ಆತ್ಮೀಯರಿಗೂ ತಲುಪಿಸೋ ಪ್ರಯತ್ನ ಮಾಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಆಮೇಲೆ ಅವನ ಬಗ್ಗೆ ಕಣ್ಣಿಡಿ, ರಾಮ್ ಗೋಪಾಲ್ ವರ್ಮಾ ಬಗ್ಗೆ. ಸೊ ಅವರು ಇನ್ನೊಂದು ವೀರಪ್ಪನ ಬಗ್ಗೆ ಸಿನಿಮಾ ಮಾಡಿದ್ರು, ಅವ್ರು ಅವ್ರ ಸಿನಿಮಾ ಮಾಡಿದ್ರೆ ಅದಕ್ಕಿಂತ ಹೆಚ್ಚು ಕುಖ್ಯಾತವಾಗುತ್ತೆ ಆ ಸಿನಿಮಾ ಅಂತ ಹೇಳ್ತಾರೆ. ಇಂಥ ಹೇಳಿಕೆಗಳಿಂದ ಆ ಸಿನಿಮಾ ಇನ್ನೂ ಕುಖ್ಯಾತವಾಗುತ್ತೆ. ಸೊ ಅವ್ರು ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಕಿಲ್ಲಿಂಗ್ ವೀರಪ್ಪನ ಸಿನಿಮಾ ಮಾಡಿದ ರಾಮ್ ಗೋಪಾಲ್ ಅವರೇ, ಕಿಲ್ಲಿಂಗ್ ರಾಮ್ ಗೋಪಾಲ್ ಕರ್ಮ ಅಂತ ಬೇರೆ ಜನಗಳು ಮಾತಾಡೋಂಗ ವ್ಯವಸ್ಥೆ ಮಾಡ್ಕೋಬೇಡಿ. ಸೊ ನಿಮ್ಗೆ ಒಳ್ಳೇದಾಗ್ಲಿ. ಇನ್ನೊಂದಿಷ್ಟು ಸಾಮಾಜಿಕ ಬದ್ಧತೆನ ಬೆಳೆಸ್ಕೊಳ್ಳಿ, ಯಾಕೆಂದ್ರೆ ನೀವೊಬ್ಬ ಸೆಲೆಬ್ರಿಟಿ ಮತ್ತೆ ನಿಮ್ಮನ್ನ ಫಾಲೋ ಮಾಡೋ ಜನ ಇದ್ದಾರೆ. ಸೊ ಅಂಡ್ ಇನ್ನೊಂದು ಸ್ಪಷ್ಟವಾಗಿ ಹೇಳ್ತೀನಿ, ನಿಮ್ ಜೊತೆ ಫೋಟೋ ತೆಗೆದು ನಾನು ಕೂಡ ಒಂದ್ಸಲ ಹಾಕಿದ್ದೆ, ಮೊದಲ ಫೋಟೋ ಡಿಲೀಟ್ ಮಾಡ್ತೀನಿ. ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳ್ತಾ ಇದ್ದೀನಿ ಕನ್ನಡಿಗರಿಗೆ. ಸೊ ನಾನು ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದೀನಿ. ಸೊ ಆದ್ರಿಂದ ಇಂಥವ್ರ ಜೊತೆಗೆಲ್ಲ ಫೋಟೋ ತಗೊಬಿಡ್ತೀವಿ ಜನ ನಮ್ಗೆ ಮೊಕ್ಕೋಗಿತಾರೆ. ಸೊ ಆದ್ರಿಂದ ಮೊದಲು ಅದನ್ನ ಡಿಲೀಟ್ ಮಾಡ್ತೀನಿ. ನಾನು ನೀವು ಎಲ್ಲಿ ತಗೊಂಡಿದ್ವಿ ಅಂದ್ರೆ ಅಶೋಕ್ ಹೋಟ್ಲಲ್ಲಿ ಇಬ್ರು ಟಾಯ್ಲೆಟ್ ಅಲ್ಲಿ ತಗೊಂಡಿದ್ದು, ಅದು ನಿಮಗೂ ಗೊತ್ತು. ಹೌದು, ಟಾಯ್ಲೆಟ್ ಅಲ್ಲೇ ತಗೊಂಡಿದ್ದು. ನೀವು ಟಾಯ್ಲೆಟ್ಗೆ ಹೋಗ್ತಾರೆ, ಪಕ್ಕದಲ್ಲಿ ನಾನು ಹೋಗ್ತೇನೆ. ಸಾರ್ ರಾಮ್ ಗೋಪಾಲ್ ವರ್ಮಾ, ಅಯ್ಯೋ ಸಾರ್ ಅನ್ಬಿಟ್ಟ ನಾನು. ಅದು ನಿಮ್ದು ಟೈಟಲ್ ಲಾಂಚ್ ಆಯ್ತಲ್ಲ, ಅಲ್ಲಿ ನಾನು ತಗೊಂಡಿದ್ದೆ. ಫಸ್ಟ್ ಮಾಡೋ ಕೆಲಸ ಮೊಬೈಲಿಂದ ಅದು ಡಿಲೀಟ್ ಮಾಡ್ತೀನಿ, ಯಾಕಂದ್ರೆ ಕನ್ನಡಿಗರಿಗೆ ಅವಮಾನ ಮಾಡಿದೀನಿ. ನೀವು ಹೊಂಟೋಗ್ಬಿಡಿ, ನೀವು ಕರ್ನಾಟಕ ಬಿಟ್ಟಲ್ಲ ಪಾಕಿಸ್ತಾನಕ್ಕೆ ಹೊಂಟೋಗ್ಬಿಡಿ. ಭಾರತದಲ್ಲಿರೋ ಯಾವ ನೈತಿಕತೆ ನಿಮ್ಗಿಲ್ಲ. ಸೊ ನಿಮ್ನ ಗಡಿಪಾರ್ ಮಾಡ್ಬೇಕು ಅಂತ ನಾನು ನರೇಂದ್ರ ಮೋದಿ ಅವ್ರಿಗೊಂದು ಮಾತು ಕೇಳ್ಕೊತಾ ಇದ್ದೀನಿ, ಸೋನಿಯಾ ಗಾಂಧಿಗೂ ಒಂದು ಮಾತು ಇನ್ಫ್ಲುಯೆನ್ಸ್ ಮಾಡಕ್ಕೆ ಹೇಳ್ತಾ ಇದ್ದೀನಿ. ಮಲ್ಲಿಕಾರ್ಜುನ್ ಸಿಕ್ಕರ್ಗೆ ಸಿಕ್ಕರೆ ಲೋಕಸಭಾ ಸದಸ್ಯರಾದ ನೀವು ಕೂಡ ಈ ವಿಚಾರದ ಬಗ್ಗೆ ಗಮನಕ್ಕೆ ತಗೊಬರ್ಬೇಕು ಅಂತ ಹೇಳ್ತಾ ಇದ್ದೀನಿ. ಸಿದ್ದರಾಮಣ್ಣ ಸ್ವಲ್ಪ ಬೆಳಕು ಚೆಲ್ಲಿ ಅಂತ ನಾನು ನಿಮ್ನು ಕೇಳ್ಕೊತಾ ಇದ್ದೀನಿ. ವಾಟಾಳ್ ನಾಗರಾಜು, ಸಾರಾ ಗೋವಿಂದು, ಯಾರ್ಯಾರು ಕನ್ನಡ ಪರ ಸಂಘಟನೆ ಇದೆ ನೀವೆಲ್ಲ ಸ್ವಲ್ಪ ಗಮನಕ್ಕೆ ತಗೊಳ್ಳಿ. ಸಿಕ್ಕಿದ್ರೆ ಮುಖ ಮೂತಿ ಕಿತ್ತಾಕ್ ಕಳಿಸಿ ಅವ್ರನ್ನ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಅಂಡ್ ಇನ್ನೊಂದ್ಸಲ ಕರ್ನಾಟಕಕ್ಕೆ ಬರಬೇಡಿ. ಅಂಡ್ ಲೈವ್ ಅಪ್ಡೇಟ್ಸ್ಗೆ ಸಿನಿ ಅಡ್ಡಾಗೆ ಭೇಟಿ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಆದಷ್ಟು ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಇದರಿಂದ ಇನ್ನೆಚ್ಚು ಮಾಹಿತಿಗಳನ್ನ ತಗೊಳ್ಳಿ. ರಾಮ್ ಗೋಪಾಲ್ ಒಬ್ಬ ಇಲ್ಲೇ ಸಿಕ್ಕರು ಪೈಡನ್ ಕಪಾಲ್ ಕೊಡಿರಿ. ಧನ್ಯವಾದಗಳು.